ಹಳೆ ರೋಡ್ ಯಾವುದು, ಹೊಸ ರೋಡ್ ಯಾವುದು ಒಂದು ಗೊತ್ತಾಗಲ್ವಲ್ಲ. ಒಟ್ಟು ರೋಡ್ ಕೆಲಸ ಅಂತೂ ನಡೀತಾ ಇದೆ. ಎಸ್, ಸೊ ಇದು ನಮ್ಮ ಹನೂರಿನಿಂದ ರಾಮಪುರ ಏನು ಈ ಒಂದು ಹೋಬಳಿ ಇದೆ, ಇಲ್ಲಿ ತನಕ ಒಂದು ಉತ್ತಮ ರಸ್ತೆಯ ಕನಸಾಗಿತ್ತು. ಯಾಕೆಂದರೆ ಇವತ್ತು ನಾವು ನೋಡಬಹುದು ನೋಡಿ, ಇಷ್ಟೊಂದು ದೊಡ್ಡ ದೊಡ್ಡ ಪ್ರಮಾಣದ ಹಳ್ಳ ಗುಂಡಿಗಳನ್ನು ನಾವು ಗಮನಿಸ್ಬೋದು. ಲಾಸ್ಟ್ ಟೈಮು ನಮ್ಮ ಹನೂರು ಕ್ಷೇತ್ರದ ಈ ಒಂದು ರಸ್ತೆಯನ್ನು ಕುರಿತು ಒಂದು ವಿಡಿಯೋ ಪ್ರಸಾರವನ್ನು ಮಾಡಿದ್ದೆ. ಸೊ ಅದರಂತೆಯೇ ನಮ್ಮ ರಾಮಾಪುರ ಹೋಬಳಿಯ ಸಾರ್ವಜನಿಕರು ಏನೋ ಒಂದು ಪ್ರತಿಭಟನೆ ಮಾಡುವುದರ ಮೂಲಕ, ಈ ರೀತಿ ಗುಂಡಿಗಳಲ್ಲಿ ಗಿಡವನ್ನು ನೆಡುವುದರ ಮೂಲಕ, ಸೊ ಈ ಒಂದು ರಸ್ತೆಯ ಒಂದು ಪರಿಸ್ಥಿತಿಯನ್ನು ಗಮನಿಸಿ ನಮ್ಮ ರಾಮಪುರ ಹೋಬಳಿ ಮತ್ತು ಸುತ್ತಮುತ್ತ ಹಳ್ಳಿಯ ಜನ ಸೇರಿ ಒಂದು ದೊಡ್ಡ ಮಟ್ಟದ, ಅಣ್ಣ ಬಂದೆ ಬಂದೆ, ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಿದ್ರು. ಸೊ ಅದರ ಪರಿಣಾಮ ಇವತ್ತು ಒಂದು ರಸ್ತೆ ಕಾಮಗಾರಿ ನಡೀತಾ ಇದೆ ಬಂಧುಗಳೇ. ಸೊ ಇವರು ನಮ್ಮ ಬಸಪ್ಪನ ದೊಡ್ಡಿಯ ಗ್ರಾಮಸ್ಥರು. ಅಣ್ಣವರು ತುಂಬ ವೈರಲ್ ಮಾಡಿದೆ ಇವ್ರನ್ನ. ಲಾಸ್ಟ್ ಟೈಮು ನಮಗೆ ಆದಿಪರಶಕ್ತಿ ದೇವಸ್ಥಾನದಲ್ಲಿ ಸಿಕ್ಕಿದ್ರು. ಪಾಪ ತಾವು ಗಮನಿಸ್ಬೋದು ನೋಡಿ, ಮತ್ತೆ ಇವರ ಒಂದು ಕಾಯಕ ಹೀಗೆ ಮುಂದುವರಿತಾ ಇದೆ. ಸೊ ಇವರ ಒಂದು ಪರಿಸ್ಥಿತಿಯನ್ನು ನಾವು ಗಮನಿಸಿದ್ರೆ ಇವರೊಬ್ಬರು ಅಂಗವಿಕಲರಾಗಿದ್ದು ಪಾಪ ಇವರ ಒಂದು ದುಡಿಮೆ, ಅವರ ಒಂದು ಕಾಯಕವನ್ನು ಮುಂದುವರಿಸ್ತಾ ಇದ್ದಾರೆ. ಸೊ ಲಾಸ್ಟ್ ಟೈಮು ಇವರ ಒಂದು ಪರಿಚಯದೊಂದಿಗೆ ಇವರ ಒಂದು ಸಂಪೂರ್ಣ ಡೀಟೇಲ್ಸನ್ನು ನೀಡಿದ್ದೆ. ಸೊ ಅದರಂತೆಯೇ ನಮ್ಮ ಕಾಸಿಮಣ್ಣ ಏನಿದ್ದಾರೆ ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ಮುಂದಿನ ವೀಡಿಯೋದಲ್ಲಿ ನೀಡ್ತೀನಿ. ಸೊ ಇವರ ಒಂದು ಕಾಯಕವನ್ನು ನಾವು ಗಮನಿಸ್ಬೋದು. ಇವರೊಬ್ಬರು ಅಂಗವಿಕಲರಾಗಿದೆ, ಇಷ್ಟು ಪಾಪ ಶ್ರಮಪಟ್ಟು ಇವತ್ತು ಏನೋ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಕೊಂಡು ಅವರ ಒಂದು ಸಂಸಾರವನ್ನು ನಡೆಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ ನಮ್ಮ ಕಾಸಿಮಣ್ಣವರು. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಾನು ಒಂದೇ ಒಂದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ನಮ್ಮ ಕರ್ನಾಟಕ ಸರ್ಕಾರ ಈ ರೀತಿಯ ಅಂಗವಿಕಲರನ್ನು ಗುರುತಿಸಿ ಇವರಿಗೆ ಒಂದು ಸ್ವಉದ್ಯೋಗ ಅಂದರೆ ಈ ಥರ ಹೊರವಲಯದಲ್ಲಿ ಹೋಗಿ ಕಷ್ಟಪಟ್ಟು ದುಡಿತಕ್ಕಂಥದ್ದನ್ನ ತಡೆಗಟ್ಟಿ ಇವ್ರಿಗೊಂದು ಸ್ವಂತ ಉದ್ಯೋಗದ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಸೊ ಕಾಸಿಮಣ್ಣವ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸರಿಯಾ ಕಾಸಿಮಣ್ಣ?
ಸರಿ ಕಾಸಿಮಣ್ಣ, ನಾನು ನೆಕ್ಸ್ಟು ಇನ್ನೊಂದು ಸಲ ಸಿಗ್ತೀನಿ. ಖಂಡಿತ ಏನಾದರೂ ನಮ್ಮ ಚಾನಲ್ ಕಡೆಯಿಂದ ಏನಾದ್ರು ಒಂದು ಒಳ್ಳೇದಾಗೋ ಥರ ಏನಾದ್ರು ಒಂದು ವ್ಯವಸ್ಥೆ ಮಾಡ್ತೀನಿ. ಹಾಂ, ಏನಾದರೂ ಒಂದು ಪ್ರಯತ್ನ ಮಾಡೋಣ. ಸೊ ಅರ್ಥ ಆಯ್ತಾ? ಹಾಂ, ನೋಡೋಣ, ಸಂಬಂಧಪಟ್ಟರೆ ಯಾರನ್ನಾರು ಒಂದು ಕಾಂಟ್ಯಾಕ್ಟ್ ಮಾಡ್ತಾ ಅದೊಂದು ವ್ಯವಸ್ಥೆ ಮಾಡೋಣ ಬಿಡಿ. ಹಾಂ, ಸೊ ಈ ಕಾಲದಲ್ಲಿ ಎಲ್ಲ ಕೂತ್ಕೊ ತಿನ್ನೋರೇ ಜಾಸ್ತಿ. ಅಂಥದ್ರಲ್ಲಿ ಪಾಪ ಇವರು ಅಂಗವಿಕಲರಾಗಿ ದುಡ್ಕೊಂಡು ತಿಂತಾರೆ. ಅದಕ್ಕೆ ಅದು ದುಡ್ಕೊಂಡು ತಿನ್ನೋದ್ರ ಜೊತೆಗೆ ಅವರ ಒಂದು ಸಂಸಾರವನ್ನು ಸಹ ಕಾಪಾಡ್ತಾರೆ ಅಂದರೆ ನಿಜಕ್ಕೂ ಗ್ರೇಟ್ ಅಲ್ವಾ? ಸೊ ಇವ್ರಿಗೆ ಏನೋ ಒಂದು ಸರ್ಕಾರದಿಂದ ಒಳ್ಳೇದಾಗಬೇಕು. ಆ ನಿಟ್ಟಿನಲ್ಲಿ ಏನೋ ನಾವು ಒಂದಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದೀವಿ, ನೋಡೋಣ. ಇನ್ನು ಉಳಿದದ್ದು ಭಗವಂತನ ಇಚ್ಛೆ. ಸೊ ಈ ಒಂದು ರಸ್ತೆಯನ್ನು ತಾವು ಗಮನಿಸ್ಬೋದು ಬಂಧುಗಳೇ. ಸೊ ಈ ಒಂದು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ನಮ್ಮ ರಾಮಪುರ ಮತ್ತು ಸುತ್ತಮುತ್ತ ಹಳ್ಳಿಯ ಜನ ಏನೋ ಇಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಿ ಸರ್ಕಾರದ ಮಟ್ಟದಲ್ಲಿ ಗಮನವನ್ನು ಹರಿಸಿ, ಸೊ ಈ ಒಂದು ಉತ್ತಮವಾದ ರಸ್ತೆ ಕಾಮಗಾರಿಯ ಒಂದು ಕೆಲಸವನ್ನು ಕೈಗೆತ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇದುವೇ ಮಂಚಾಪುರ. ಸೊ ಹನೂರಿನಿಂದ ಗರಿಕೆ ಕಂಡಿ ತನಕ ಹದಗೆಟ್ಟ ರಸ್ತೆ. ಕಳೆದ 2 ದಿನಗಳಲ್ಲಿ ಒಂದು ಗರಿಕೆ ಕಂಡಿ ರಸ್ತೆಯು ಸಹ ಅಭಿವೃದ್ಧಿ ಕಾಮಗಾರಿ ನಡೀತಾ ಇದೆ, ರಸ್ತೆ ಕಾಮಗಾರಿ. ಸೊ ಈ ತರಹದ ಒಂದು ಕ್ಷೇತ್ರ ನಮ್ಮ ಹನೂರು ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರಕ್ಕೆ ಸರ್ಕಾರದಿಂದ ಹೆಚ್ಚಿನ ಒಲವನ್ನು ನೀಡಿ ಹೆಚ್ಚಿನ ಒಂದು ಅಭಿವೃದ್ಧಿ ಕಾಮಗಾರಿ ಕಡೆ ಗಮನವನ್ನು ಹರಿಸಲಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತೇವೆ. ಯಾಕೆಂದರೆ ನಮ್ಮ ಒಂದು ಹನೂರು ಕ್ಷೇತ್ರ ಹಿಂದುಳಿದ ಕ್ಷೇತ್ರ. ಯಾವ ತರಹದಲ್ಲಾದರೂ ಈ ಅಭಿವೃದ್ಧಿ ವಿಚಾರ ಬಂದರೆ ಕುಂಠಿತವಾಗಿರ್ತದೆ. ಸೊ ಕಳೆದ 25 ವರ್ಷಗಳಿಂದ ಆಗದಂತಹ ರಸ್ತೆ ಕಾಮಗಾರಿಯನ್ನು ಇವತ್ತು ಕೈಗೆತ್ಕೊಂಡಿದ್ದಾರೆ. ನಿಜಕ್ಕೂ ಒಂದು ಕಡೆ ಬಹಳ ಖುಷಿ ಪಡಬೇಕಾದಂಥ ಒಂದು ವಿಚಾರ ಅಂತ ಹೇಳ್ತಾ ಇದ್ದೀನಿ. ಸೊ ಇದೇ ತರಹದ ಎಲ್ಲ ನಮ್ಮ male mahadeshwara ಬೆಟ್ಟ ಸುತ್ತಮುತ್ತ, ಹಾಗೆ ನಮ್ಮ ಹನೂರು ಕ್ಷೇತ್ರ ಸುತ್ತಮುತ್ತ ಎಲ್ಲ ಸಂಪೂರ್ಣವಾಗಿ ಅಭಿವೃದ್ಧಿ ಕಾಮಗಾರಿಗಳಾಗಲಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊಳ್ತೀವಿ, ಬೇಡ್ಕೊಳ್ತೀವಿ. ಧನ್ಯವಾದಗಳು.